G T Patel, Doctor Srinivas N T. ಬನ್ನಿ ಬನ್ನಿ. G T Patil, Wait wait.
ಮಾನ್ಯ.
ಅಧ್ಯಕ್ಷರೇ, ಮಾನ್ಯ ಸಚಿವರನ್ನ ಅಲ್ಲ, ಹಾ ಸಚಿವರನ್ನ ನಾನು ಬೀಳಗಿ ಪಟ್ಟಣವನ್ನ ಈಗ ಪಟ್ಟಣ ಪಂಚಾಯತಿ ಇರುವುದನ್ನು
ಯಾವುದು ಕೊಡ್ತೇನೆ ಶ್ರೀನಿವಾಸ್ ಅಂತ.
ಪುರಸಭೆಯನ್ನಾಗಿ ಮಾಡಲು ನಾನು ಒತ್ತಾಯಿಸ್ತೀನಿ ಸರ್. ಯಾಕಂದ್ರೆ ಜನಸಂಖ್ಯೆ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇದೆ, ಎಲ್ಲ ಕ್ರೈಟೇರಿಯಾ ಬರ್ತಾ ಇದೆ.
ಮತ್ತೆ ಎಲ್ಲಿ ಹೋಗಿದ್ದೀರಿ ನೀವು? ನೆಕ್ಸ್ಟ್
ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಬೀಳಗಿ ಪಟ್ಟಣ ಪಂಚಾಯತಿಯನ್ನು ಪುರಸಭೆ ಮಾಡ್ಬೇಕಂತ ತಿಳ್ಕೊಂಡು ಒತ್ತಾಯ ಇದೆ.
ಆಯ್ತು, ಹೋಗಿ ಬರ್ತದೆ.
ದಯಮಾಡಿ ಅದಕ್ಕೆ ಸನ್ಮಾನ್ಯ ಮಂತ್ರಿಗಳು ಆ, ಭರವಸೆ ಕೊಡಬೇಕು ಸದನದಲ್ಲಿ ಎನ್ನುವಂಥ ಒತ್ತಾಯವನ್ನು ನಾನು ನಿಮ್ಮ ಮುಖಾಂತರ ಅವ್ರಿಗೆ ಮಾಡ್ತಾ ಇದ್ದೇನೆ.
ಯಾರು ಅಲ್ಲಿ ಹೇಳಿ ನೀವು, ಅಲ್ಲಿ ನಿಂತು ಹೇಳಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಸದ್ಯಕ್ಕೆ ಪಾಪ್ಯುಲೇಷನ್ ಹದಿನೈದು ಸಾವಿರ ಅಂತ ಟರ್ಮ್ಸ್ ಕಂಡೀಷನ್ನಲ್ಲಿ ಇದೆ.
ಯಾರು ಇರಲಿಲ್ಲ ಮಾತಾಡುದು, ಇದು ಬೇಗ ಮುಗಿಬೋದು.
ಅವ್ರದ್ದು ಟ್ವೆಲ್ ಥೌಸಂಡ್ ಇದೆ. ಆದರೂ ನಾನು ಇನ್ನೊಂದು ಸಲ ಡೆಪ್ಯೂಟಿ ಕಮಿಷನ್ಲಿಂದ ರಿಪೋರ್ಟ್ ತರಿಸಿ ಅದ್ರದ್ದು ಏನಿದೆ ರೀಕಂಡೀಷ ರೀಕನ್ಸಿಡರ್ ಮಾಡಿಸಿದೆ.
ನಿಮ್ಮ ಇದೇನು ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ಮುಗಿಬೋದು. ಇದು ಟ್ರೈ ಈಗ ಟ್ವೆಲ್ ತರ್ಟಿ ಅಲ್ಲ, ಒನ್ ತರ್ಟಿ ಆಗಿ ಮುಗಿಬೋದು. ಅರ್ಧ ಗಂಟೆ ಮಾತ್ರ.
ಭರವಸೆಯನ್ನು ಒತ್ತಾಯ ಮಾಡ್ತೀನಿ ನಾನು. ಯಾಕಂದರೆ ಭಾಳ ವರ್ಷ ತಾಲೂಕಾ ಕೇಂದ್ರ ಇರೋದ್ರಿಂದ ಅವನ್ನ ಪಟ್ಟಣ ಪಂಚಾಯತಿಯಿಂದ ಪುರಸಭೆ ಮೇಲ್ದರ್ಜೆಗೇರಿಸಲು ಭಾಳ ಒತ್ತಾಯ ಇದೆ ಜನರದ್ದು, ಪ್ರತಿ ಜನಪ್ರತಿನಿಧಿ ಇದೆ.
ಹೋದವರೆಲ್ಲ
ದಯಮಾಡಿ ನೀವು ಅದನ್ನು ಸಂಬಂಧಿಸಿದ ಕಾಗದ ಪತ್ರಗಳನ್ನು ತರಿಸಿಕೊಂಡು ಮಾಡ್ತೀನಿ ಅನ್ನುವಂಥ ಭರವಸೆ ಕೊಡ್ರಿ ದಯಮಾಡಿ.
ಎಲ್ಲ ಫಸ್ಟ್ ಟೈಮ್ ಟ್ಯೂಸ್ಡೇ ವೆನ್ಸ್ಡೇ ಫಸ್ಟ್ ಟೈಮ್
ಅದೇ ಡಿ ಸಿಲಿಂದ ರಿಪೋರ್ಟ್ ತರಿಸಿ ಮತ್ತೆ ಫೈನಾನ್ಸ್ಗೆ ಅದು ಕಳಿಸ್ಬೇಕಾಗ್ತದೆ. ಫೈನಾನ್ಸ್ಲಿಂದ ಕ್ಲಿಯರೆನ್ಸ್ ತಗೊಂಡು ನಾನು ಕ್ಲಿಯರ್ ಮಾಡಿಸ್ತೀನಿ.
ಡೆಪ್ಯೂಟಿ ಅವರು. ಓಕೆ, ಎನ್ ಶ್ರೀನಿವಾಸ್.